Hello all, welcome back to my channel. ಮತ್ತು ವ್ಲಾಗ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫ್ಟರ್ನೂನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because ಇವಾಗ 4 ಓ ಕ್ಲಾಕ್ ಅಂದರೆ ಮತ್ತೆ ನಾನು ಬ್ಯುಸಿ ಆಗ್ತೀನಿ, ಅದಕ್ಕೋಸ್ಕರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಮತ್ತು ನನ್ನ ಚಾನಲ್ಗೆ ನಿಮಗೆಲ್ಲ welcome ಮಾಡ್ತಾ, ತಮ್ಮನೇಲು ನೋಡ್ತಿರೋ ಹಾಗೇನೆ ಗೊತ್ತಾಗಿರುತ್ತೆ ಏನು ಇವತ್ತು ಲಾಗಲ್ಲಿ ಏನಿರುತ್ತೆ ಅಂತ ಹೇಳಿ. ಬೇಗ ಬೇಗ ಫಟಾಫಟ್ ಅಂತ ಬೋರ್ ಆಗದಿರೋ ಥರ ಸ್ಟಾರ್ಟ್ ಮಾಡೋಣ ಲಾಗ್ನ ಅಂತ ಹೇಳ್ತಾ, ಇದು ಸೀರೆ ಕತೆ ಎಲ್ಲೆಲ್ಲೋ ಹೋಗ್ತಾ ಇದೆ, ಯಾರ್ಯಾರಿಗೋ ಟ್ರಿಗರ್ ಆಗ್ತಾ ಇದೆ, ಯಾರ್ಯಾರೋ ಏನೇನೋ ಮಾತಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಅವ್ರವ್ರ ಒಪಿನಿಯನ್ನು ಅವ್ರವರು ಹೇಳಿದ್ದಾರೆ ಅಂತ ನಾನು ಅಂದ್ಕೊತೀನಿ. ಅವ್ರವ್ರಿಗೆ ಯಾರು ಲಾಗರ್ಸ್ ಯಾರ್ಯಾರು ಇದ್ದಾರೆ ಅವ್ರವ್ರದ್ದು ಒಪಿನಿಯನ್ ಏನಿದೆ ಅದನ್ನು ಅವರು ಹೇಳಿದ್ದಾರೆ. ನಾನು ಕೂಡ ತುಂಬ ವಿಡಿಯೋಸ್ ಮಾಡಿದ್ದೀನಿ ಇದ್ರ ಬಗ್ಗೆನೇ. ನನ್ನ ಒಪಿನಿಯನ್ ಏನಿದೆ ನಾನು ಅದನ್ನು ಹೇಳಿದ್ದೀನಿ. ನಾನು ಯಾಕೆ ಒಂದು ವಿಡಿಯೋ ಮಾಡಿದಾಗೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಯಾಕೆ ನಾನು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿ. ಇದು ಮತ್ತೆ ಎಲ್ಲಿಂದ ಎಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿದರೆ, ಒಬ್ಬರು ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಹಾಕಿದಾಗ ನೀವು ಪರ್ಸ್ನಲ್ಲಾಗಿ ಮಾತಾಡಿದ್ದೀರಾ ಅಂತ ಹೇಳಿದಾಗ ಒಂದು ವಿಡಿಯೋನ ಒಬ್ಬರು ಮಾಡಿದ್ರಲ್ವಾ, ಅವ್ರ ಬಗ್ಗೆ ನಾನು ಒಂದು ವಿಡಿಯೋ ಹಾಕಿದಾಗ ಆವಾಗ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಆಲ್ರೆಡಿ. ನಾನೇನು ಪರ್ಸ್ನಲಾಗಿ ಮಾತಾಡಿಲ್ಲ, ಅದು ಪರ್ಸ್ನಲ್ ಪರ್ಸ್ನಲ್ ಅಂತ ಅನ್ನಿಸ್ಕೊಳ್ಳಲ್ಲ. ಯಾಕಂದರೆ ಅವರು ಒಬ್ರಿಗೆ ಬೈಯುವಾಗ ನೀನು ಚೆನ್ನಾಗಿರೋ ವಿಡಿಯೋ ಹಾಕಿ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡು, ಯೂಟ್ಯೂಬ್ ಮಾಡೋದು ಕಲಿ ಅಂತ ಹೇಳಿದ್ರು. ಅದಕ್ಕೆ ಇವರು ಸಮಾಜಕ್ಕೆ ಒಂದು ಕೆಟ್ಟದಾಗಿರೋ ಸಂದೇಶನ ಕೊಟ್ಟು ಒಂದು ಲಾಗ್ ಹಾಕಿದ್ದಾರೆ. ಅದಕ್ಕೋಸ್ಕರ ನಾನು ಅವ್ರಿಗೆ ತಿರುಗಿಸಿ ಇದು ಮಾಡಿರೋ ತಪ್ಪು ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ. ಅದಕ್ಕೆ ಯಾರೂ ಪರ್ಸ್ನಲ್ ಅನ್ನಲ್ಲ. ಅವರು ಕರೆಕ್ಟಾಗಿದ್ದಿದ್ರೆ ಯಾರು ಈ ಥರ ವಿಡಿಯೋ ಮಾಡ್ತಾ ಇರಲಿಲ್ಲ ಅಂತ ನಾನು ಕ್ಲಾರಿಟಿನ ಆ ವಿಡಿಯೋದಲ್ಲೇ ಕೊಟ್ಟಿದ್ದೀನಿ. ಆ ವಿಡಿಯೋನ ಕೊಟ್ಟಿದ್ದಕ್ಕೆ ತುಂಬ ಜನ ಹೌದು ನೀವು ಮಾಡಿದ್ದು ಕರೆಕ್ಟು, ಅವ್ರು ಮಾಡಿದ್ದಾರೆ ತಪ್ಪು, ಅವರೇ ಅಷ್ಟೆಲ್ಲ ತಪ್ಪು ಮಾಡಿಬಿಟ್ಟು ಬೇರೆದವ್ರಿಗೆ ಮಾತಾಡಿದ್ದಾರೆ, ಅವರು ಜನಕ್ಕೆ ಒಳ್ಳೆ ಸಂದೇಶ ಕೊಟ್ಟಿಲ್ಲ, ಸಮಾಜಕ್ಕೆ ಈ ಥರ ಒಂದು ಕೆಟ್ಟದಾಗಿರುತ್ತೆ ಇದು, ತಾಯಿನಿ ಇದು ಈ ಥರ ಮಾತಾಡಿದ್ದಕ್ಕೆ ಇದು ಮಾಡಿದ್ದಕ್ಕೆ ನೀವು ಧ್ವನಿ ಎತ್ತಿದ್ದೀರಾ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದರು. ಅದು ನಂದೇನು ತಪ್ಪಿಲ್ಲ ಅಂತ ತುಂಬ ಜನ ಹೇಳಿದ್ರು. ನನಗೋದು ಪರ್ಸ್ನಲ್ ಅಂತ ಅನಿಸಲ್ಲ, ಅದು ಯಾಕೆ ಪರ್ಸ್ನಲ್ ಅಂತ ಅನಿಸಲ್ಲ ಅಂತಲೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಆಲ್ರೆಡಿ. Because ಅವರು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾನು ಬೇರೆದವ್ರಿಗೆ ಅವ್ರು ಹೇಳಿದ್ರಲ್ವ, ಅದಕ್ಕೆ ನಾನು ಆ ಥರ ನಾನು ಲಾಗಿಂಗ್ ಮಾಡಿ ಹಾಕಿರೋದು ನಿಜ. ಇವಾಗ ಇಲ್ಲಿಗೆ ಇದು ಕ್ಲಿಯರ್ ಆಯಿತಾ? ಇದು ಕ್ಲಿಯರ್ ಆದಮೇಲೆ ಇದು ಪರ್ಸ್ನಲ್ ಹೆಂಗಾಗತ್ತೆ ಹೇಳಿ?
ನನ್ನ ಯೂಟ್ಯೂಬ್ ಫ್ಯಾಮ್ಲಿಯಲ್ಲಿರೋರು ನನ್ನ ವಿಡಿಯೋಸ್ನ ಯಾರಾದರೂ ನೋಡ್ತಾ ಇದ್ದರೆ ಹೇಳಿ ನೀವು, ಇದು ಹೆಂಗೆ ಪರ್ಸ್ನಲ್ ಆಗುತ್ತೆ? ಇವಾಗ ಅವ್ರಿಗೂ ಒಂದು ಅರಿವಿರಬೇಕಲ್ವಾ, ಬೇರೆದವ್ರಿಗೆ ಅನ್ನುವಾಗ ಒಳ್ಳೆಯ ಸಂದೇಶ ಕೊಟ್ಟು ಯೂಟ್ಯೂಬ್ ಮಾಡೋದನ್ನ ಕಲಿ ಅಂತ ಹೇಳಿಬಿಟ್ಟು ಇವ್ರು ಕೊಟ್ಟಿರೋದು ಕೆಟ್ಟ ಸಂದೇಶ, ಅದಕ್ಕೆ ನೀವು ಕೆಟ್ಟ ಸಂದೇಶ ಕೊಟ್ಟಿದ್ದೀರಾ ಅಂತ ಹೇಳಿಬಿಟ್ಟು ನಾನು ಲಾಗ್ ಮಾಡಿದ್ದೀನಿ ಹೊರತು ನಾನು ಅವ್ರ ಪರ್ಸ್ನಲ್ ವಿಷಯಕ್ಕೆ ಹೋಗಿಲ್ಲ. ನಾನೇನಾದರೂ ಅವ್ರ ಹೆಸರು ತೊಗೊಂಡಿದ್ದೀನಾ, ಅವ್ರ ಮದರ್ ಹೆಸರು ತೊಗೊಂಡಿದ್ದೀನಾ, ಅವ್ರ ಚಾನಲ್ ಹೆಸರು ತೊಗೊಂಡಿದ್ದೀನಾ, ಅವ್ರ ಹೆಸರು ತೊಗೊಂಡಿದ್ದೀನಾ? ತೊಗೊಂಡಿಲ್ವಲ್ಲ. ತೊಗೊಳ್ದಿರೋ ಏನಕ್ಕೆ ನೀವು ಪರ್ಸ್ನಲ್ ಪರ್ಸ್ನಲ್ ಅಂತ ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನೇನಾದರೂ ಅವ್ರ ಹೆಸರು ತೊಗೊಂಡು ಅವ್ರ ತಾಯಿದೇ ಹೆಸರು ತೊಗೊಂಡು ಅವ್ರ ಚಾನಲ್ ಹೆಸರು ತೊಗೊಂಡು ಅವ್ರ ಫೋಟೋ ತೋರಿಸಿ ಏನಾದರೂ ಮಾಡಿದರೆ ನಾನು ಅವ್ರ ಪರ್ಸ್ನಲ್ ವಿಷಯಕ್ಕೆ ಹೋದಂಗೆ. ಈ ಥರ ತುಂಬ ನಡೀತಾ ಇರುತ್ತೆ. ಏನು ಎಷ್ಟು ಜನಸಂಖ್ಯೆ ಇದೆ ಈ ಜಗತ್ತಲ್ಲಿ, ತುಂಬ ಜನ ಮಾಡಿರ್ತಾರೆ. ಅವ್ರಿಗೆ ಹೇಳಿದ್ದೀನಿ ನಾನು, ನೀವೇನಕ್ಕೆ ಕುಂಬಳಕಾಯಿ ಕಳ್ಳ ಅಂತಂತಂದರೆ ನೀವೇ ಏನಕ್ಕೆ ಮುಟ್ಕೊಂಡು ನೋಡ್ತೀರಾ? ನಾನು ಮಾಡಿದ್ದೆ ಅದಕ್ಕೆ ನನಗೆ ಆಗಿದೆ ಅಂತ ಹೇಳಿಬಿಟ್ಟು. ಅದು ನೀವು ಮಾಡಿದರೆ ನಿಮಗೆ ಅನ್ವಯಿಸುತ್ತೆ, ಯಾಕಂದರೆ ನೀವು ಅಂಥ ಕರ್ಮಗಳನ್ನು ಮಾಡಿದರೆ ನಿಮಗೆ ಅನ್ವಯಿಸತ್ತೆ. ಮತ್ತು ಇವಾಗ ಇನ್ನೊಬ್ಬರು ಯೂಟ್ಯೂಬರ್ ಹೊಸ ವರ್ಷ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ಏನಕ್ಕೆ ಈ ಥರ ಹೇಳಿದಾರೋ ನನಗೆ ಗೊತ್ತಿಲ್ಲ. ಮೇಡಮ್ ನೀವು ಮತ್ತೆ ನನಗೆ, ನಾನು ಬೇರೆದವ್ರಿಗೆ ಹೇಳಿದ್ದೀನಿ, ಅದನ್ನು ನೀವೇನಕ್ಕೆ ಈ ಥರ ಮಾಡಿದ್ದೀರಾ ಅಂತ ಮಾತ್ರ ನೀವು ಕಮೆಂಟ್ ಹಾಕಕ್ಕೆ ಹೋಗ್ಬಿಡಿ ನನಗೆ. ನಿಜ ನನಗೆ ತುಂಬ ಬೇಜಾರಾಯಿತು. ಯಾಕೆ ಅಂತ ಅಂದರೆ ಈ ಸೀರೆ ಜಗಳ ಸ್ಟಾರ್ಟ್ ಆದಾಗ ಎಲ್ಲರೂ ಒಟ್ಟಿಗೆ ಧ್ವನಿ ಎತ್ತಿರೋದು ಲಾಗರ್ಸ್ ಎಲ್ಲ. ಇವಾಗ ಒಂಥರ ಕನ್ಫ್ಯೂಷನು, ಒಂದಿನ ಒಂಥರ ವಿಡಿಯೋ ಮಾಡ್ತಾರೆ, ಇನ್ನೊಂದು ದಿನ ಇನ್ನೊಂದು ಥರ ವಿಡಿಯೋ ಮಾಡ್ತಾರೆ, ಪ್ರೆಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಇವಾಗ ನಾವಂದರೆ ಒಬ್ಬರ ಬಗ್ಗೆ ಒಂದು ಅಪೋಸ್ ಆಗಿಬಿಟ್ಟು ಒಂದು ಸಬ್ಜೆಕ್ಟ್ನ ಮಾತಾಡ್ತಿದ್ದೀವಿ ಅಂತ ಅಂದಾಗ ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಒಂದಿನ ಅವಳಿಗೆ ಸಪೋರ್ಟ್ ಮಾಡೋ ಥರ, ಇನ್ನೊಂದು ದಿನ ಅವಳು ಸಪೋರ್ಟ್ ಮಾಡದೇ ಇರೋ ಥರ. ನಾನೇನು ಬ್ಲಾಗ್ ಮಾಡಿ ನಾನೇನು ನನ್ನ ಚಾನಲಲ್ಲಿ ನಾನು ಹಾಕಿಲ್ಲ, ನೀವು ನೋಡ್ತಾ ಇರಂಗೇನೆ ನಾವು ಒಂದೇ ಸ್ಟ್ಯಾಂಡಲ್ಲಿ ಹೋಗ್ತಾ ಇರೋದು. ಏನು ಹೇಳ್ತಾರೆ, ಪರ್ಸ್ನಲ್ ಬಗ್ಗೆ ನಾನು ಮಾತಾಡಿಲ್ಲ, ಮಾತಾಡ್ತಾ ಇರೋರ್ಗೆ ಯಾರು ಮಾತಾಡಿದ್ದಾರೆ ಪರ್ಸ್ನಲ್ ಬಗ್ಗೆ, ಅದು ಮಾತಾಡಿದ್ದಕ್ಕೆ ನನಗೆ ತುಂಬ ಬೇಜಾರಿದೆ ಅಂತೆ. ಪರ್ಸ್ನಲ್ ಬಗ್ಗೆ ಯಾರು ಮಾತಾಡಿದ್ದಾರೆ ಅದು ನನಗೆ ತುಂಬ ಬೇಜಾರಿದೆ, ಖಂಡಿತ ಗೊತ್ತಿಲ್ಲ. ಬೇರೆದವ್ರ ಪರ್ಸ್ನಲ್ ವಿಚಾರ ಮಾತಾಡಬಾರ್ದು ಅಂತ ಅವ್ರಿಗೆ ಯಾವಾಗ ಅರಿವಾಗತ್ತೆ ಅಂತ ಹೇಳಿ.
ಎಲ್ರಿಗೂ ಅವ್ರವ್ರ ಅರಿವು ಅವ್ರಿಗೆ ಆಗೇ ಆಗತ್ತೆ. ಆಗದೆ ಇರೋ ಯಾರು ಅಷ್ಟೇನು ಇಲ್ಲಿ ಮೂರ್ಖರಿಲ್ಲ. ಬೇರೆದವ್ರ ಪರ್ಸ್ನಲ್ ಬಗ್ಗೆ ಯಾರು ಮಾತಾಡಿದಾರಲ್ಲ ಅವ್ರಿಗೆ ಹೋಗಿ ಹೇಳ್ರಿ ನೀವು. ಯಾರು ಮಾತಾಡಿದ್ದಾರೆ ನೋಡಿ, ಫಸ್ಟ್ ಅವ್ರಿಗೆ ಹೇಳಿ, ಆಮೇಲೆ ನೆಕ್ಸ್ಟು ಇದು ಎಲ್ಲಿಂದ ಸ್ಟಾರ್ಟ್ ಆಯಿತು, ಎಲ್ಲಿಂದ ಸ್ಟಾರ್ಟ್ ಆಗಿತ್ತಲ್ವಾ ಅಲ್ಲಿಂದ ಬೇರೆದವ್ರಿಗೆ ಹೇಳಿ. ನೀವು ಮಾತಾಡಿಲ್ವಲ್ಲ, ಏನಕ್ಕೆ ನೀವು ಅದ್ರ ಬಗ್ಗೆ ಮಾತಾಡೋದು? ನೀವು ಮಾತಾಡಿಲ್ಲ ತಾನೇ, ಯಾಕೆ ನೀವು ನಿಮ್ಮ ಚಾನಲಲ್ಲಿ ಆ ಥರ ನೀವು ಮಾತಾಡದೇ ಇರೋ ವಿಷಯದ ಬಗ್ಗೆ ನೀವೇನಕ್ಕೆ ಲಾಗ್ ಮಾಡಿ ಹಾಕ್ತಾ ಇರೋದು? ಸುಮ್ಮನೆ ಇದ್ಬಿಡಬೇಕು. ನೀವು ಮಾತಾಡಿಲ್ಲ ಅಂತಂದರೆ, ನಾನು ಮಾತಾಡಿಲ್ಲ, ನನಗೆ ಅಷ್ಟು ಅರಿವಿದೆ, ನಾನು ಬೇರೆದವ್ರ ಪರ್ಸ್ನಲ್ ಬಗ್ಗೆ ಮಾತಾಡಿಲ್ಲ, ನಾನು ಸೆಲ್ಲರ್ ಬಗ್ಗೆ, ಅವ್ರ ಫ್ಯಾಮ್ಲಿ ಬಗ್ಗೆ, ಅವ್ರ ತಾಯಿ ಬಗ್ಗೆ ನಾನು ಮಾತಾಡಿಲ್ಲ, ನಾನು ಪರ್ಸ್ನಲ್ಲಾಗಿ ಮಾತಾಡಿಲ್ಲ, ಯಾರು ಪರ್ಸ್ನಲ್ಲಾಗಿ ಮಾತಾಡಿದ್ದಾರೆ ಅವ್ರಿಗೋಗಿ ಕಮೆಂಟ್ ಹಾಕಿ, ಅದನ್ನು ಬಿಟ್ಬಿಟ್ಟು ನನ್ನ ಚಾನಲಲ್ಲಿ ಬಂದು ಕಮೆಂಟ್ ಹಾಕಬೇಡಿ ಅಂತ ನೀವು ನಿಮ್ಮ ವ್ಯೂವರ್ಸಿಗೆ ಹೇಳಿದರೆ ನೀವು ಯಾಕೆ ಮಾತಾಡ್ತಾ ಇದ್ದೀರಾ? ಲೀವ್ it ಅಷ್ಟೇ, ನೀವು ಬಿಟ್ಬಿಡಬೇಕು. ನೀವು ಮಾತಾಡಿಲ್ಲ ಅಂತಂದರೆ ಏನಕ್ಕೆ ಡಿಸ್ಕಸ್ ಮಾಡ್ತಾ ಇದ್ದೀರಾ ಅದನ್ನು? ಏನಕ್ಕೆ ನೀವು ಹೇಳ್ತಾ ಇದ್ದೀರಾ ನಾನು ಮಾತಾಡಿಲ್ಲ, ಖಂಡಿತ ಬೇರೆದವ್ರ ಪರ್ಸ್ನಲ್ಲು ವಿಚಾರ ಮಾತಾಡಬಾರ್ದು ಅಂತ ಅವರಿಗೆ ಯಾವಾಗ ಅರಿವಾಗತ್ತೋ ಅದು ಅವರಿಗಾದಾಗ ಬೇರೆದವ್ರು ಏನು ಮಾತಾಡಿದ್ದಾರೆ ಅಂತ ನೀವು ಯಾರಿಗೆ ಹೇಳ್ತಾ ಇದ್ದೀರಲ್ಲ ಅವ್ರಿಗೆ ಹಾಗೆ ಆಗತ್ತೆ. ಅದು ಇದೆ ಅವರಿಗೆ. ನೀವು ಯಾರಿಗೆ ಹೇಳ್ತಾ ಇದ್ರಲ್ಲ, ನಿಜವಾಗ್ಲೂ ನೀವು ನಿಮ್ಮ ತಲೆಯಲ್ಲಿ ಯಾರನ್ನ ಇಟ್ಕೊಂಡು ನೀವು ಮಾತಾಡ್ತಿದ್ದೀರಲ್ವಾ ಅದನ್ನು ಹೇಳ್ತಾ ಇದ್ದೀನಿ ನಾನು. ಬೇಜಾರಿದೆ, ನೀವು ಮಾತಾಡಿಲ್ಲ ಅಂತ ಅಂದರೆ ನೀವು ಸುಮ್ಮನೆ ಇರಬೇಕು. ಯಾರು ಮಾತಾಡಿದ್ದಾರೆ ಅದ್ರ ಬಗ್ಗೆ ನನಗೆ ಬೇಜಾರಿದೆ ಅಂತ ಅಂದರೆ ಏನಕ್ಕೆ ನೀವು ಮಾಡ್ತೀರಾ? ಬಿಡಿ, ಸುಮ್ಮನೆ ಇರಿ. ಅದನ್ನೇನಕ್ಕೆ ಹೇಳ್ತೀರಾ ನೀವು? ಯಾರು ಪರ್ಸ್ನಲ್ ಬಗ್ಗೆ ಮಾತಾಡಿದರೆ ಅವ್ರಿಗೋಗಿ ಕಮೆಂಟ್ ಹಾಕಿ, ನನ್ನ ಚಾನಲಲ್ಲಿ ಕಮೆಂಟ್ ಹಾಕಬೇಡಿ ನೀವು ಅಂತ ಹೇಳೋದು. ಮತ್ತು ನಾನು ಮಾತಾಡಿಲ್ಲ, ನಾನು ಯಾರ ಪರ್ಸ್ನಲ್ ಬಗ್ಗೆನೂ ಮಾತಾಡಿಲ್ಲ, ಏನಿಲ್ಲ. ಒಂದು ಯೂಟ್ಯೂಬಲ್ಲಿ ಒಂದು ಏನು ಇದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇದೆ, ನೀವೇನೇ ಮಾತಾಡಿದ್ರು ಒಬ್ಬೊಬ್ರಿಗೆ ಜನರಲ್ ಆಗೂ ತೊಗೊಳತ್ತೆ ಆ ವಿಷಯ, ಪರ್ಸ್ನಲ್ ಆಗೂ ತೊಗೊಳತ್ತೆ, ಇನ್ನೊಬ್ರಿಗೆ ಪ್ಯೂರ್ಲಿ ಪರ್ಸ್ನಲ್ ಆಗಿ ತೊಗೊಳತ್ತೆ. ನಾನು ಮಾತಾಡೇ ಇಲ್ಲ ಅಂತಂದರೆ ಏನು ಹೇಳೋಣ ಇದಕ್ಕೆ? ನಾನು ಅವ್ರ ಬಗ್ಗೆ ಮಾತಾಡಿಲ್ಲ, ಇವ್ರ ಬಗ್ಗೆ ಮಾತಾಡಿಲ್ಲ, ಸೆಲ್ಲರ್ ಬಗ್ಗೆ ಮಾತಾಡಿಲ್ಲ, ಅವ್ರ ತಾಯಿ ಬಗ್ಗೆ ಮಾತಾಡಿಲ್ಲ, ನಾ ಯಾರ ಬಗ್ಗೆನೂ ಮಾತಾಡಿಲ್ಲ, ಯಾರು ಮಾತಾಡಿದ್ದಾರೆ ಅವ್ರಿಗೋಗಿ ಕಮೆಂಟ್ ಹಾಕಿ ಅಂತ ಅಂದರೆ ಇದನ್ನು ಮಾತಾಡೋ ಅವಶ್ಯಕತೆನೇ ಇಲ್ಲ. ಈ ಒಂದು ಲಾಗ್ ಮಾಡೋದು ಅವಶ್ಯಕತೆನೇ ಇಲ್ಲ.
ಎಲ್ರಿಗೂ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ. ಮಾತಾಡೋಕ್ಕೆ ಬಂದವ್ರು ಮಾತ್ರ ಯೂಟ್ಯೂಬಿಗೆ ಬರ್ತಾರೆ. ಅಷ್ಟು ಅವ್ರ ಕ್ಯಾಮ್ರಾ ಮುಂದೆ ಅದು ನಾನು ಫೇಸ್ ಮಾಡೋದಿದೆಯಲ್ಲ, ಅದಿದ್ದಾಗ ಮಾತ್ರ ಎಲ್ಲರೂ ಬರ್ತಾರೆ. ನೀವು ಸುಮ್ಮನೆ ಇರಿ, ನೀವು ಮಾತಾಡಿಲ್ವಲ್ಲ, ಸುಮ್ಮನೆ ಇರಬೇಕು. ಅದನ್ನು ಬಿಟ್ಬಿಟ್ಟು ಮಾತಾಡಿದವ್ರಿಗೂ ಕಮೆಂಟ್ ಹಾಕಿ ಅದನ್ನ ಮಾತಾಡಬಾರ್ದು, ನನಗೆ ಬೇಜಾರಿದೆ, ಅವ್ರಿಗೆ ಗೊತ್ತಿಲ್ಲ, ಯಾವಾಗ ಅರಿವಾಗತ್ತೆ ಅಂತ ಹೇಳಿ ನೀವು ಯಾರಿಗೆ ಅಂತಿದ್ದೀರಲ್ಲ ಅವ್ರಿಗೆ ಅರಿವು ತುಂಬ ಚೆನ್ನಾಗಿದೆ, ಅವ್ರಿಗೆ ಮೆಚ್ಯೂರಿಟಿನೂ ಇದೆ. ಒಂದು ಮೆಚ್ಯೂರಿಟಿ ಇದ್ದುಬಿಟ್ಟೆ ಯೂಟ್ಯೂಬಿಗೆ ಬಂದಿದ್ದಾರೆ. ಸರಿ ತಪ್ಪು ಯಾವುದು ಅಂತ ಅವ್ರಿಗೆ ಗೊತ್ತಿದೆ, ಗೊತ್ತಾಗಿನೇ ಮಾತಾಡಿರೋದು. ಯಾಕೆ ಮಾತಾಡಿದ್ದಾರೆ ಅಂತಲೂ ಗೊತ್ತಿದೆ ವ್ಯೂವರ್ಸ್ಗೆ, ನನ್ನ ವ್ಯೂವರ್ಸ್ಗೆ, ನನ್ನ ಚಾನಲಲ್ಲಿ ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರಿಗೆ, ಮತ್ತು ಬೇರೆದವ್ರ ವ್ಯೂವರ್ಸು ನೋಡ್ತಾ ಇರೋರಿಗೆ. ಸಮಾಜ ಏನು ಕಣ್ಣಿಗೆ ಬಟ್ಟೆ ಕಟ್ಟಿ ಕುತ್ಕೊಂಡಿಲ್ಲ. ನಾವೇನೇ ಒಂದು ಮಾತಾಡಿದ್ರು ಏನು ಮಾತಾಡ್ತಾ ಇದ್ದಾರೆ, ಇವ್ರು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಿದ್ದಾರೆ ಅಂತ ಒಂದು ಪ್ರೆಡಿಕ್ಟ್ ಮಾಡೋ ಒಂದು ಸಾಮಾನ್ಯ ಮನುಷ್ಯನಿಗೂ ಇರುತ್ತೆ. ಮಾತಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾತಾಡಿ, ನೋಡ್ಕೊಂಡು ಮಾತಾಡಿ ಅಷ್ಟೇ ನಾನು ಹೇಳೋದು. ಎಲ್ರಿಗೂ ಫ್ಯಾಮ್ಲಿ ಇರುತ್ತೆ. ನನ್ನ ಫ್ಯಾಮ್ಲಿ ನಿಮ್ಮ ಫ್ಯಾಮ್ಲಿ ಅಂದರೂ ರೆಸ್ಪೆಕ್ಟು, ಬೇರೆದವ್ರ ಫ್ಯಾಮ್ಲಿ ಅಂದರು ಎಲ್ರಿಗೂ ಎಲ್ರ ಫ್ಯಾಮ್ಲಿ ಅಂದ್ರೂ ರೆಸ್ಪೆಕ್ಟ್ ಇರುತ್ತೆ. ಅವ್ರಿಗೆ ಮೊದಲು ಇದ್ದಿದ್ದರೆ ಯಾರೂ ಅವ್ರ ವಿಷಯಕ್ಕೆ ಹೋಗ್ತಾ ಇರಲಿಲ್ಲ. ಇದು ಹೆಂಗಾಗಿದೆ ಅಂತ ಅಂದರೆ ಅವ್ರ ಪರವಾಗಿನೂ ಮಾತಾಡ್ದಂಗೆ ಇರ್ಬೋದು, ನಾನೇನು ಪರ್ಸ್ನಲ್ ವಿಷಯದಾಗಿ ಮಾತಾಡಿಲ್ಲ ಅಂತನೂ ಅನ್ನಂಗಿರಬಾರ್ದು, ಮತ್ತು ಹೊಳ್ಳಿ ಒಂದು ಲಾಗ್ ಮಾಡ್ದಂಗೂ ಇರಬೇಕು. ಈ ಥರ ಮಾತಾಡಿದ್ದಾರೆ. ಅದು ಯಾರಂತ ವೀವರ್ಸ್ ನೀವು ಕಮೆಂಟ್ ಹಾಕಿದರೆ ಗೊತ್ತಾಗುತ್ತೆ ಯಾರು ಮಾತಾಡಿದ್ದಾರೆ ಅಂತ ಹೇಳಿ. ಇದರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು, ಇವ್ರು ಏನಕ್ಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್. ಇದು ಒಂಥರ ಕನ್ಫ್ಯೂಷನ್ ಒಂಥರ, ಅದು ನಂಗೆ ಟ್ರಿಗರ್ ಆಯಿತು. ಅದಕ್ಕೆ ನಾನು ಬೇಗ ಬಂದುಬಿಟ್ಟು ಒಂದು ಬ್ಲಾಗ್ ಮಾಡಿ ಕ್ಲಾರಿಫೈ ಕೊಡೋಣ ಅಂತ ಕೊಡ್ತಾ ಇರೋದು. ನಾನು ಪರ್ಸ್ನಲ್ ವಿಚಾರಕ್ಕೆ ಹೋಗಿಲ್ಲ, ಅದಕ್ಕೆ ಪರ್ಸ್ನಲ್ ವಿಚಾರ ಅಂತ ಅನ್ನಲ್ಲ. ಯಾರು ಪರ್ಸ್ನಲ್ ವಿಚಾರಕ್ಕೆ ಬಂದಿದ್ರಲ್ವಾ, ಏನು ಒಂದು ಅವರು ಮೆಸೇಜ್ ಕೊಟ್ಟಿದ್ರಲ್ವಾ, ಒಳ್ಳೆ ಸಂದೇಶನ ಮಾಡಿ ಯೂಟ್ಯೂಬ್ ಮಾಡೋದು ಕಲಿ ಅಂದಿದ್ರಲ್ವಾ ಬೇರೆದವ್ರಿಗೆ. ಯಾಕೆ ಅವರು ಅವರು ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ ಪರ್ಸ್ನಲ್ ಅಲ್ಲ, ನಿಮಗದು ಕಾಣಿಸ್ತಾ ಇಲ್ಲ. ನೀವು ಹಿಂಗೂ ಅನ್ಬೋದಿತ್ತಲ್ಲ ನಿಮ್ಮ ಬ್ಲಾಗಲ್ಲಿ, ಅವ್ರು ಮಾತಾಡಿದ್ದಾರೆ, ಅವ್ರಿಗೆ ಕೌಂಟ್ರ್ ಮತ್ತೆ ಹೇಳ್ತಾರೆ, ಇಲ್ಲ ಅವ್ರು ಮಾತಾಡಿದ್ರು, ಅವರು ಒಬ್ಬರು ಮಾತಾಡಿದ್ರು, ಅವ್ರ ಅಪೋಸಿಟಾಗಿ ಇನ್ನೊಬ್ಬರು ಮಾತಾಡಿದ್ರು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ಒಬ್ಬರು ಕಮೆಂಟ್ ಹಾಕಿದ್ರು ಅಂತ. ಅವ್ರು ಮಾತಾಡಿದ್ರು ಇವ್ರು ಮಾತಾಡಿದ್ರು ಅಂತ ಒಬ್ಬರು ಮಾತಾಡಿದ ಮೇಲೇ ಅದು ನಾನೇ ಮಾತಾಡಿದ್ದು.
ಅದೇ ಹೇಳ್ತಾ ಇದ್ದೀನಲ್ಲ, ನಾನು ಪರ್ಸ್ನಲ್ಲಾಗಿ ಮಾತಾಡಿಲ್ಲ, ಪರ್ಸ್ನಲ್ ಅಂತ ಹೇಳಲ್ಲ. ಅವ್ರಿಗದು ನಿಮಗೆ ಗೊತ್ತಿಲ್ವಾ? ಅದು ಹೆಂಗೆ ಮಾತಾಡ್ತಿದ್ದೀರಾ ನೀವು ಅಂತ ನನಗದು ಅರ್ಥ ಆಗ್ತಾ ಇಲ್ಲ. ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ ಪರ್ಸ್ನಲ್ ಅಲ್ಲ, ಅವ್ರ ಹಸ್ಬೆಂಡ್ ಬಗ್ಗೆ ಮಾತಾಡಿದ ಪರ್ಸ್ನಲ್ ಅಲ್ಲ, ಅವ್ರ ಮನೆ ಹಿರಿಯರ ಬಗ್ಗೆ ಮಾತಾಡಿದ ಪರ್ಸ್ನಲ್ ಅಲ್ಲ, ಹಾಂ, ಫುಟ್ಪಾತಲ್ಲಿರೋ ಬಟ್ಟೆ ಹಾಕ್ಕೊತಾರೆ ಅಂತ ಅನ್ನೋದು ಇದೆಲ್ಲ ಪರ್ಸ್ನಲ್ ಅಲ್ಲ. ಮತ್ತೆ ನಿಮಗೆ ಪರ್ಸ್ನಲ್ ನಾನು ಮಾತಾಡಿಲ್ಲ, ಯಾರು ಮಾತಾಡಿದರೆ ಅವ್ರಿಗೆ ಹೋಗಿ ಕಮೆಂಟ್ ಹಾಕಿ, ನನ್ನ ಚಾನಲಲ್ಲಿ ಬಂದು ಕಮೆಂಟ್ ಹಾಕಿ. ನೀವು ಹಿಂಗೂ ಅನ್ಬೋದಿತ್ತು. ಏನು ಅನ್ಬೋದಿತ್ತು ನೀವು? ಅವರು ತಪ್ಪು ಮಾಡಿದ್ದಾರೆ, ಅವ್ರು ತಪ್ಪು ಮಾಡಿದ್ದಕ್ಕೆ ನೀವು ಮಾಡಿದ ತಪ್ಪು ಅಂತ ಹೇಳಿದ್ದಾರೆ, ಅದಕ್ಕೆ ಪರ್ಸ್ನಲ್ ಅಂತ ಹೇಳಲ್ಲ ಅಂತ ಒಂದು ಕ್ಲಾರಿಟಿ ಕೊಟ್ಟಿದ್ರೆ ಮುಗ್ದೋಗ್ಬಿಡೋದದು. ಈ ಕನ್ಫ್ಯೂಷನ್ನು ನಾನು ಈ ವಿಡಿಯೋ ಮಾಡೋವಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಏನು ಹೇಳಿ, ಅವ್ರು ಮಾತಾಡಿದ್ರು ಬೇರೆದವ್ರಿಗೆ ತುಂಬ ಹರ್ಟ್ ಆಗೋ ಥರ, ಅವರು ತುಂಬ ತೀರಾ ಪರ್ಸ್ನಲ್ ಆಗಿ ಬಂದಿದ್ರು. ಅದಕ್ಕೆ ಬೇರೆದೊಬ್ಬರು ಯೂಟ್ಯೂಬರು ಅವರ ಒಂದು ಅಭಿಪ್ರಾಯನ ಹೇಳ್ಕೊಂಡಿದ್ದಾರೆ, ಅವರನ್ನು ಈ ಥರ ಲಾಗ್ ಮಾಡಿದ್ದಾರೆ ಅಂತ ಹೇಳಬೇಕಾಗಿತ್ತು. ನೀವು ಅದನ್ನ ಬಿಟ್ಟು ಯಾರು ಪರ್ಸ್ನಲ್ ಆಗಿ ಮಾತಾಡಿದರೆ ಅವ್ರಿಗೆ ಹೋಗಿ ಹೇಳಿ ಅಂತ ಅಂದರೆ ಯಾಕೆ ಗೊತ್ತಿಲ್ಲ ನಿಮಗೆ? ಈಗ ಇಷ್ಟು ವಿಡಿಯೋ ಮಾಡ್ತಾ ಇದ್ದೀರಾ. ಹೌದು, ನನಗೆ ಅದೇನೋ ಹೇಳ್ತಾರಲ್ಲ, ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಗುಡ್ಡ ಸುತ್ತಿ ಮೈಲಾರ್ಕ್ ಬರೋದು ಅಂತ ಹೇಳಿ. ಅಂದರೆ ಇವ್ರ ಮಾತು ಒಂಥರ ಹೆಂಗೋ ಎಲ್ಲೋ ಹಿಂಗೆ ಟಾಂಟ್ ಕೊಡ್ತಾ ಇತ್ತು, ಕ್ಲಾರಿಟಿನೂ ಇಲ್ಲ ಅದರಲ್ಲಿ. ಬಟ್ ನೀವು ಹೆಂಗೆ ಕ್ಲಾರಿಟಿ ಇಲ್ದಿರೋ ಮಾತಾಡ್ತಿದ್ದೀರಾ, ನಾನು ಹಾಗೆ ಮಾತಾಡ್ತಾ ಇದ್ದೀನಿ. ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಷ್ಟೇ. ಫ್ರೆಂಡ್ಸ್, ಇವತ್ತಿನ ಒಂದು ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.